ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ದಿನದ ವಿಶೇಷ ಅಂದ್ರೇ ಏಪ್ರಿಲ್ ಫೂಲ್, ಅಂದರೆ ಮೂರ್ಖರ ದಿನ ಅಂತ ವಿಶ್ವದಲ್ಲೆಲ್ಲ ಆಚರಣೆ ಮಾಡ್ತಾರೆ. ಅಂದರೆ ಮೂರ್ಖರು ಮಾಡ್ತಾರೆ ಅಂತ ಅಲ್ಲ, ಅಂದರೆ ತಮಾಷೆಗೋಸ್ಕರ ಯಾವುದೋ ಸತ್ಯನೇ ಇದೆ ಅನ್ನೋ ಥರ ಹೇಳಿ, ಸುಳ್ಳನ್ನೇ ಸತ್ಯ ಅಂತ ಹೇಳಿ ನಂಬಿಸೋ ಅಂಥದಕ್ಕೆ ಮೂರ್ಖರು ಅಂತ ಮಾಡ್ತಾರೆ. ಅದು ತಮಾಷೆಗೋಸ್ಕರ ಮಾಡ್ತಾರೆ, ಅದೊಂದು ಆಚರಣೆ ಅಂತ ಇಟ್ಕೊಳ್ಳಿ. ಈ ಒಂದು ಪ್ರತಿ ದಿವಸ ನಾನು ಈ ದಿನಪತ್ರಿಕೆಗಳು, ಮಾಧ್ಯಮದಲ್ಲಿ ಮತ್ತು ಹಲವಾರು ಮುಖ್ಯವಾದ ಪ್ರಮುಖವಾದ ಅಂಶಗಳನ್ನ ತಗೊಂಡು ಅದರದ ಒಂದು ಸಣ್ಣದಾಗಿ, ಏಕೆಂದರೆ ಎಲ್ರಿಗೂ ಟೈಮ್ ಇರೋದಿಲ್ಲ ನ್ಯೂಸ್ ನೋಡೋದಕ್ಕಾಗಲಿ, ಪೇಪರ್ ಓದೋಕ್ಕಾಗಲಿ, ಮೊಬೈಲಲ್ಲೇ ಏನೋ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ, ವಿಶ್ಲೇಷಣೆ ತಿಳ್ಕೊಳ್ಳೋಣ, ವಿಚಾರ ತಿಳ್ಕೊಳ್ಳೋಣ ಅಂತಿರ್ತಾರೆ. ಅದಕ್ಕೆ ಒಂದು ಸಣ್ಣದಾಗಿ ಪ್ರಜಾಪಥ ಅಂತ ಒಂದು ಸಣ್ಣದಾಗಿ ಬೆಳಿಗ್ಗೆ ಹೊತ್ತು ಬರೋ ಥರ ಒಂದು ಸರಣಿ ಮಾಡ್ತಾ ಇರ್ತೀನಿ. ಸೊ ಏನಂದರೆ ಎಷ್ಟೋ ಜನಕ್ಕೆ ಮೊಬೈಲಲ್ಲೇ ನೋಡಿಕೊಂಡು ವಿಚಾರ, ಇವತ್ತಿನ ಸುದ್ದಿ ಏನೇನಿದೆ ಅನ್ನೋದನ್ನು ನೋಡಿಕೊಂಡು ಮಾಡೋದಕ್ಕೆ ಅಂತ ಇವತ್ತು ಈ ದಿನನೇ ಪ್ರಾರಂಭ ಮಾಡ್ತಾ ಇದ್ದೀನಿ. ಅದು ಏನು ಏಪ್ರಿಲ್ 1 ಯುಗಾದಿ ಹಬ್ಬ, ರಂಜಾನ್ ಎಲ್ಲ ಕಳೆದಿದೆ. ಅವ್ರಿಗೆಲ್ಲ ವಿಶೇಷವಾಗಿ ಶುಭಾಶಯ, ಹಿಂದಿನ ದಿನದ ಶುಭಾಶಯಗಳನ್ನ ಹೇಳ್ತಾ, ಇವತ್ತಿನಿಂದ ಪ್ರತಿ ದಿವಸ ಬೆಳಿಗ್ಗೆ ಒಂದು ಪ್ರಜಾಪಥ ಅಂತ ಒಂದು ವಿಶೇಷವಾದ ಒಂದು ಸಂಚಿಕೆಯನ್ನು ಮಾಡ್ತಾ ಇರ್ತೀನಿ. ಅದರಲ್ಲಿ ಎಲ್ಲ ವಿಚಾರಗಳು ಗಹನವಾದ ವಿಚಾರ, ಕೆಲ್ಸಕ್ಕೆ ಬಾರದೆಲ್ಲ ಬೇಡ ಬಿಡಿ, ನಮ್ಗೆ ಅವಶ್ಯಕತೆ ಇಲ್ಲ ಅಷ್ಟು ಓದಿ ಟೈಮ್ ಇಲ್ಲ ಯಾರಿಗೂ ಅಷ್ಟೆಲ್ಲ ನೋಡಿ ಮಾಡೋದಕ್ಕೆ. ಇದೊಂದು 5-10 ನಿಮಿಷದ ಒಳಗಡೆ ಒಂದು ಕೆಲವೊಂದು ಪ್ರಮುಖವಾದ ಆ ದಿನದ ವಿಶೇಷಗಳು ಏನೇನಿದೆ ಅವನ್ನ ನೋಡೋಣ. ಹಾಗೆ ಇದು ಪ್ರಾರಂಭ ಮಾಡೋದು ಒಂದು ಒಳ್ಳೆಯ ಶುಭಾಷಿತದಿಂದ ಮಾಡೋಣ ಅಂತ ಭಾವನೆ. ಇನ್ನು ಏನಾದ್ರು ಇದ್ರೆ ಕಾಮೆಂಟ್ಸ್ ಇದ್ರೆ ಮಾಡಿ, ಯಾವ ರೀತಿ ಇದ್ರೆ ಉತ್ತಮ, ಹೇಗೆ ಮಾಡ್ಬೋದು, ಯಾವ್ಯಾವ ವಿಚಾರಗಳನ್ನ ಅಳವಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಮತ್ತು ಹೇಗೆ ಮಾಡಿದ್ರೆ ಒಳ್ಳೇದು, ಇವೆಲ್ಲ ಒಂದು 5-10 ನಿಮಿಷದ ಒಳಗಡೆ ಇರೋವಂಥ ವಿಚಾರಗಳನ್ನೇ ಇದ್ದರೆ ದಯವಿಟ್ಟು ತಿಳಿಸಿ, ನಾನು ಅದನ್ನು ಅಳವಡಿಸ್ಕೊಡ್ತೀನಿ. ಇದು ಒನ್ ವೇ ಆಗಬಾರ್ದು, ಟೂ ವೇ ಇರಲಿ ಅಂತ. ಓಕೆ, ಸ್ಟಾರ್ಟ್ ಮಾಡ್ಬಿಡ್ತೀನಿ ನೋಡಿ. ಯಾರಿಗೆ ಒಂದು ಸುಭಾಷಿತ ಇದೆ, ಯಾರ್ದು? KP Poornachandra Tejaswi, ಅಂದರೆ ನಮ್ಮ ಕುವೆಂಪು ಅವ್ರು ಏನಿದಾರಲ್ಲ ಅವ್ರ ಮಗ, ಅವರು ಕೂಡ ಒಳ್ಳೆ ಸಾಹಿತಿ, ಸುಮಾರು ಪುಸ್ತಕಗಳನ್ನ ಬರೆದಿದ್ದಾರೆ. ತುಂಬ ಒಂಥರ ತುಂಬ ಆಸಕ್ತಿಪೂರ್ಣವಾಗಿ ಓದೋಂಥ ವಿಚಾರಗಳು ಇದಾವೆಲ್ಲ, ಅವೆಲ್ಲ ನಂತರ ದಿನಗಳಲ್ಲಿ ಹೇಳ್ತೀನಿ. ನೋಡಿ, ಇಲ್ಲಿ ಯಾರಿಗೆ ತಾವಿರುವಲ್ಲಿ ಅಂದರೆ ಯಾರಿಗೆ ತಾವಿರುವಲ್ಲಿ ಸಂತೋಷ, ಉತ್ಸಾಹ, ಕುತೂಹಲ ಇರುವುದಿಲ್ಲವೋ ಅವರು ಅವುಗಳನ್ನು ಹುಡುಕಿಕೊಂಡು ಎಲ್ಲಿಗೋ ಪ್ರವಾಸ ಹೋಗುವುದು ವ್ಯರ್ಥ.
ಅಂದ್ರೆ ನೀವೆಲ್ಲಿದ್ದೀರೋ ಅಲ್ಲೇ ಸಂತೋಷದಿಂದ, ಉತ್ಸಾಹದಿಂದ, ಕುತೂಹಲ, ಕ್ಯೂರಿಯಾಸಿಟಿ, ಕುತೂಹಲ ಇರುವುದಿಲ್ಲ ಅಲ್ಲಿಲ್ಲ ಅಂದ್ರೆ ನೀವು ಎಲ್ಲೋ ಹುಡ್ಕೊಂಡು ಹೋಗಿ ಪ್ರವಾಸಕ್ಕೆ ಹೋಗಲ್ಲೋ, ಎಲ್ಲೋ ಹಿಮಾಲಯ ಹೋಗ್ತೀರಾ, ಥೈಲ್ಯಾಂಡ್, ಇನ್ನೊಂದು ಮತ್ತೊಂದು ಹೋಗ್ತೀರಿ, ಅಲ್ಲಿನೋ ಸಂತೋಷ ಪಡೋಣ ಅಂತ ಖಂಡಿತ ಇಲ್ಲ. ನೀವು ಇಲ್ಲೇ ಸಂತೋಷ ಪ್ರತಿ ಕ್ಷಣ ಕೂಡ ಆ ಉತ್ಸಾಹದಿಂದ, ಕುತೂಹಲದಿಂದ, ಸಂತೋಷದಿಂದ ಇರಬೇಕು ಅಂದ್ರೆ ಫಸ್ಟ್ ಇಲ್ಲಿ ಇರಬೇಕು, ಆಮೇಲೆ ಅಲ್ಲಿ ಹೋಗಿ ಹಿಮಾಲಯಕ್ಕೆ ಹೋಗ್ಬಿಟ್ಟು ಧ್ಯಾನ ಮಾಡ್ತೀನಿ ಅಂದ್ರೆ ಇಲ್ಲಿ 108 ರಗಳೆ ಅಂಟ್ಕೊಂಡ್ಬಿಟ್ಟು ಅಲ್ಲಿ ಪ್ರಾಪಂಚಿಕ ಇದೆಲ್ಲ ಬಂಧನ ಎಲ್ಲ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಾನು ಹೆಂಡತಿ ಮಕ್ಳು ಏನಾದ್ರು ಅವ್ರದ್ದೇನು ಮಾಡ್ಕೊಂಡ್ರು, ಇವ್ರದ್ದೇನಾಯ್ತೋ, ದುಡ್ಡು ಹೋಯ್ತೋ ಬಂತೋ ಇಲ್ಲೋ, ಪೇಮೆಂಟ್ ಆಯ್ತೋ ಇಲ್ಲೋ, ಈ ತರ ಚಿಂತನೆ ಇಟ್ಕೊಂಡು ನೀವು ಅಲ್ಲಿ ಮಾಡೋದೇನಿಲ್ಲ. ಸಂತೋಷವಾಗಿರ್ಬೇಕಂದ್ರೆ ಇಲ್ಲೇ ಇರಬೇಕು, ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ. ಚೆನ್ನಾಗಿದೆ ಅಲ್ಲ? ಸೊ ಆ ರೀತಿ ಪ್ರತಿದಿನ ಒಂದೊಂದು ವಿಚಾರಗಳನ್ನ ಇಟ್ಕೊಂಡು ನಾವು ಇಲ್ಲೇ ಸಂತೋಷ, ಉತ್ಸಾಹದಿಂದ ಇರಬೇಕು, ಕುತೂಹಲದಿಂದ ಇರಬೇಕು, ಮತ್ತೆ ಎಲ್ಲ ರೀತಿ ಜೊತೆ ಸಂತೋಷವಾಗಿರ್ಬೇಕು. ಅದು ಬಹಳ ಮುಖ್ಯ ಆಗುತ್ತೆ. ಸೊ ಇವತ್ತು ಒಂದು ಸಂಪಾದಕೀಯ ಅಂದ್ರೆ ಈ ಇವತ್ತಿನ ದಿನ ಏನು ವಿಜಯ ಕರ್ನಾಟಕದಲ್ಲಿ ಬಂದಿದೆ, ವಿಷವಾಗದಿರಲಿ ಆಹಾರ, ಹೋಟೆಲ್ಗಳು ಶುಚಿತ್ವ ಕಾಪಾಡಲಿ. ಅಂದ್ರೆ ಸ್ವಚ್ಛತೆ, ಶುಚಿತ್ವ ಕಾಪಾಡದೆ ಗ್ರಾಹಕರ ಆಹಾರ ಸುರಕ್ಷತೆ ಇದನ್ನ ಕಡೆಗಣಿಸಿ ನಾನು ಒಂದಷ್ಟು ಎಪಿಸೋಡ್ಗಳನ್ನೆಲ್ಲ ಮಾಡಿದ್ದೀನಿ ಫುಡ್ ಸೇಫ್ಟಿ ಬಗ್ಗೆ ಏನು ಅಂತ. ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಬಗ್ಗೆ ಕೂಡ ಸಾಕಷ್ಟು ಹೇಳಿದ್ದೀನಿ. ಅವ್ರು ಏನೋ ಈಗ ಸ್ವಲ್ಪ ಎಚ್ಚೆತ್ಕೊಂಡಿರ್ಬೇಕು. ಈಗೇನೋ ಫುಡ್ ಕಂಟ್ರೋಲ್ ಅವ್ರ, ಸಾರಿ, ಇದು ಡ್ರಗ್ ಕಂಟ್ರೋಲ್ ಅವ್ರ ಅಂಡರಲ್ಲಿ ಏನೋ ಬರುತ್ತೆ ಈಗ ಇಲಾಖೆ ಅನ್ಸುತ್ತೆ. ಒಂದಷ್ಟು ವೆಬ್ಸೈಟ್ ಮಾಡಿ ಸಾರ್ವಜನಿಕವಾಗಿ ಮಾಹಿತಿಗಳು ಕೊಡಿ, ಯಾವ ರೀತಿ ಕಲಬೆರಕೆ ಮಾಡ್ತಾರೆ, ಯಾವ ರೀತಿ ಇದು ಮಾಡ್ತಾರೆ. ಮತ್ತು ಅವ್ರು ತುಂಬಾ ಆಕ್ಚುಲಿ ನಮ್ಮ ಇಡೀ ಎಲ್ಲ ಇಲಾಖೆಗಿನ್ನ ಹೆಚ್ಚು ಪ್ರಾಮುಖ್ಯತೆ ಕೊಡ್ಬೇಕಾಗಿರೋದು ನಾವು ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್, ಆಹಾರ ಸುರಕ್ಷತೆ ಇಲಾಖೆಗೆ. ಯಾಕೆಂದ್ರೆ ಅದು ತುಂಬಾ ಮುಖ್ಯ. ಪ್ರತಿದಿನ ನಾವು ಬೆಳಗ್ಗೆಯಿಂದ ನೀವು ಎಲ್ಲಿ ಒಂದು ಕಾಫಿಯಿಂದ ಹಿಡಿದು ರಾತ್ರಿ ನಾವು ಒಂದು ಬಾಳೆಹಣ್ಣು ತಿಂದು ಮಲ್ಕೊಳೋವರೆಗೂ ಕೂಡ ಕಲಬೆರಕೆ ಆಗಿದೆ. ಸೊ ಹಂಗಾಗಿ ಆ ಇಲಾಖೆ ಬಗ್ಗೆ ಹೆಚ್ಚು ಮಾಹಿತಿ ಕೊಡಬೇಕು ಅಂತ ಸಂಪಾದಕೀಯ. ನಿಜವಾಗ್ಲೂ ಇದು ಸಂಪಾದಕೀಯನ ಮರೀದೇ ಓದಿ ಟೈಮ್ ಇದ್ರ, ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಾನು ಬೆಳಗ್ಗೆ ಹೊತ್ತು ಹೇಳ್ತೀನಿ. ಈ ಸಂಪಾದಕೀಯ ಅನ್ನೋದು ಏನಂದ್ರೆ ತುಂಬಾ ಸೀನಿಯರ್ ಇರ್ತಾರೆ ಅವರು, ಹಲವಾರು ವಿಚಾರಗಳನ್ನ ಆಳವಾಗಿ ಜ್ಞಾನ ಇರುತ್ತೆ. ಅಂಥವ್ರು ತುಂಬಾ ಚೆನ್ನಾಗಿ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಾರೆ. ಮುಂದೆ ಒಂದು ಡಾಬಾಗೆ ಹೋಗ್ತೀರಿ, ಒಂದು ಹೋಟೆಲ್ ಹೋಗ್ತೀರಿ, ಅವ್ರು ಹೇಳಿದ ರೇಟ್ ಕೊಡ್ತೀರಿ, ಅವ್ರು ಏನ್ ಹೇಳ್ತಾರೋ ಕೊಡ್ತೀರಿ. ಆದ್ರೆ ಸ್ವಚ್ಛತೆ ಇರಲ್ಲ, ಕಲಬೆರಕೆ ಮಾಡಿರ್ತಾರೆ, ಯಾವ್ದಾವ್ದು ಕಲರ್ಸ್ ಮಿಕ್ಸ್ ಮಾಡಿರ್ತಾರೆ, ತುಂಬಾ ಕೆಟ್ಟ ಕೆಟ್ಟ ಪದಾರ್ಥಗಳನ್ನೆಲ್ಲ ಇಟ್ಟಿರ್ತಾರೆ, ಫ್ರಿಜ್ಜಲ್ಲಿ ಎಷ್ಟೋ ದಿವಸದಿರುತ್ತೆ. ಇವೆಲ್ಲ ಯಾರು ನೋಡ್ಬೇಕು, ಯಾರು ಇದನ್ನ ನೋಡ್ಕೋಬೇಕು? ಎಷ್ಟು ಜನ ಅಂತ ನೀವು ಸ್ಟಾಫ್ನ ಅಪಾಯಿಂಟ್ ಮಾಡ್ಬೇಕಾಗುತ್ತೆ, ಎಷ್ಟು ನೋಡ್ತೀರಿ, ಎಷ್ಟು ಹೋಟೆಲ್ ಇದಾವೆ, ಇದಕ್ಕೆಲ್ಲ ತುಂಬಾ ಮಾನ್ಯತೆ ಕೊಡ್ಬೇಕು. ಆಮೇಲೆ ಲೋಕಲ್ ಅಥಾರಿಟೀಸ್ ಏನಿದಾವೆ ಅವ್ರುಗಳು ಕೂಡ ಇದನ್ನ ಪವರ್ಸ್ ಕೊಡ್ಬೇಕು ಅಂತ ನನ್ನ ಭಾವನೆ. ಯಾಕೆಂದ್ರೆ ಇವಾಗ ಗ್ರಾಮ ಪಂಚಾಯತಿ ಇರ್ಲಿ, ನಗರಸಭೆ ಇರ್ಲಿ, ಮತ್ತೊಂದಿರ್ಲಿ, ಅವ್ರಿಗೆಲ್ಲ ಒಂದು ಹೆಲ್ತ್ ಇನ್ಸ್ಪೆಕ್ಟರ್, ಇನ್ನೊಬ್ರು ಸ್ಟಾಫ್ ಎಲ್ಲ ಕೊಟ್ಟಿರ್ತಾರೆ. ಅವ್ರಿಗೆಲ್ಲ ಪವರ್ಸ್ ಕೊಡಿ, ಡೆಲಿಗೇಟ್ ಮಾಡಿ. ಅವಾಗ ಏನಾಗುತ್ತೆ, ಪ್ರತಿಯೊಂದು ಹೋಟೆಲ್ಲು ಮತ್ತೆ ಕಾರ್ಮಿಕರು ಏನು ನಡೀತಾ ಇದೆ, ಬಾಲ ಕಾರ್ಮಿಕರು ಇದಾರ, ಏನಾಗ್ತಾ ಇದೆ, ಅದನ್ನೆಲ್ಲ ನೋಡೋಂಥ ಒಂದು ಪವರ್ಸ್ನ ಅವ್ರು ಕೊಟ್ಟರೆ ಸ್ಥಳೀಯವಾಗಿ ಮಾಡ್ಬೋದು. ಇಲ್ಲಾಂದ್ರೆ ಫುಡ್ ಸೇಫ್ಟಿಯಿಂದ ಅವ್ರು ಬಂದು ಇಲ್ಲೆಲ್ಲ ಎಲ್ಲ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿರೋ ಹೋಟೆಲು, ಡಾಬಾಗಳು ಎಲ್ಲ ನೋಡೋಕ್ಕಾಗುತ್ತೆ. ಯಾವುದೋ 5 ಸ್ಟಾರ್ ಹೋಟ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ನೋಡ್ಕೊಂಡ್ ಬರ್ತಾರ ಅನ್ನೋ ಗೊತ್ತಿಲ್ಲ. ಇತ್ತೀಚೆಗೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕೆಲವೊಂದೆಲ್ಲ ಹಣ್ಣಿನ ಬಗ್ಗೆ ಆಗಲಿ, ಹಾಲಿನ ಬಗ್ಗೆ ಆಗಲಿ, ಅಥವಾ ಬೇರೆ ಬೇರೆ ದಿನನಿತ್ಯದ ಆಹಾರಗಳ ಬಗ್ಗೆ, ಕಲಬೆರಕೆ ಆಗ್ತಿರೋದ್ರ ಬಗ್ಗೆ ಕ್ರಮ ತಗೊಂತಾ ಇದ್ದಾರೆ. ಐಸ್ ಕ್ರೀಮು, ಅದೇನು ಕಬಾಬು, ಹೊರಗಡೆ ಹೋಟೆಲ್ ಇದು ಬೀದಿ ಬದಿನಲ್ಲಿ ಕೆಲವೊಂದೆಲ್ಲ ಮಿಕ್ಸ್ ಮಾಡ್ತಾರಲ್ಲ, ಅಂತ ವಿಚಾರವಾಗೆಲ್ಲ ಮಾಡ್ತಿದ್ದಾರೆ. ಅದು ಒಳ್ಳೆ ವಿಷಯ ಅಂತ ನೋಡೋಣ. ಹಾಗೆ ನೆಕ್ಸ್ಟು ಇನ್ನೊಂದು ಇದರಲ್ಲಿ ಪ್ರಜಾವಾಣಿನಲ್ಲಿ ಸಂಪಾದಕೀಯ, ಅದು ತುಂಬ ಚೆನ್ನಾಗಿದೆ. ಶಾಸಕರ ವೇತನ ಹೆಚ್ಚಳ, ತಕರಾರಿಲ್ಲದೆ ಒಪ್ಪಿಗೆಯ ಅಪ್ಪುಗೆ. ಅಂದ್ರೆ ನಮ್ಮ ಶಾಸಕರು ನೋಡಿ, ನಮ್ಮ Prajaprabhu ಚಾನಲಲ್ಲಿ ನಾವು ಹೇಳೋದೇ ನಮ್ಮ ಪ್ರಜಾಪ್ರಭುತ್ವ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಈ ಮೂರು ಅಂಗಗಳು, ಹಾಗೆ ಪತ್ರಿಕಾ ರಂಗ ಅಂತ ಇದೆ, ಅಧಿಕೃತ ಅಲ್ಲದಿದ್ರು ಅದು ಒಂದು ರಂಗ ಇರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಶಾಸಕಾಂಗದವ್ರು ಮಾಡಿದ್ದೇ ಕಾನೂನು ಆಗಬೇಕು. ಅದು ಯಾಕೆಂದ್ರೆ ನಾವು ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ತೀವಿ. ತುಂಬ ಉತ್ತಮ ವ್ಯಕ್ತಿ ಇವನು, ಇವನ್ ಶಾಸಕನ್ ಮಾಡಿ ಅಲ್ಲಿ ಕಳಿಸಿದ್ರೆ ನಮ್ಮ ಕಷ್ಟ ಸುಖಗಳನ್ನೆಲ್ಲ ಅಲ್ಲಿ ಮಾತಾಡಿ ಸ್ಪಂದಿಸ್ತಾನೆ ಅಂದ್ರೆ ಇವ್ರು ಏನ್ ಮಾತಾಡ್ತಾರೆ ನೋಡಿ. ನಿಜವಾಗ್ಲೂ ಇವ್ರಿಗೆ ಅಭಿನಂದನೀಯರು ಯಾರು? ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಸಾಹೇಬ್ರು. ಅವ್ರು ಎಂತ ಒಳ್ಳೆ ಮಾತು ಹೇಳಿದ್ರು. ಅದ್ರಲ್ಲಿ ಕಿಡಿ ನುಡಿ ಅಂತಾನೆ ಇದೆ. ಏನ್ ಗೊತ್ತಾ, ಸದನವು ದೊಡ್ಡ ದೇವಸ್ಥಾನವಿದ್ದಂತೆ, ದೇವಸ್ಥಾನದಂತೆ. ಅಲ್ಲಿ ಮಧುಬಲೆ ಅಂತ ಅಂದ್ರೆ ಹನಿ ಟ್ರ್ಯಾಪ್, ಮಧುಬಲೆ ಅಂದ್ರೆ ಕನ್ನಡದಲ್ಲಿ ಹನಿ ಟ್ರ್ಯಾಪ್, ಮಧುಬಲೆಯಂತಹ ಘಟನೆಗಳ ಬಗ್ಗೆ ಚರ್ಚೆಯಾಗುವುದು ತಲೆ ತಗ್ಗಿಸುವ ವಿಷಯ. 224 ಜನ ಅರ್ಥ ಮಾಡ್ಕೋಬೇಕಾದಂಥ ವಿಷಯ ಇದು. ನೋಡಿ, ಹಿರಿಯರಿದ್ದಾರೆ, ಸಚ್ಚಾರಿತ್ರು, ವಿಚಾರವಂತರಿದ್ದಾರೆ, ಇಂಥವ್ರು ಬೇಕು ನಮ್ಮ ಶಾಸಕಾಂಗದಲ್ಲಿ, ವಿಧಾನ ಪರಿಷತ್ತು, ವಿಧಾನಸಭೆಯಲ್ಲಿ ಇಂಥವರ ವ್ಯಾಲ್ಯೂ ಮೌಲ್ಯಾಧಾರಿತವಾಗಿ ಮಾಡೋಂಥ ರಾಜಕಾರಣಿಗಳು ಬೇಕು. ನೋಡಿ, ಇದರಿಂದ ಯಾರು ಒಳ್ಳೇದಾಗುತ್ತೆ? ಮಧುಬಲೆ ಬೀಸಿದವನು ಒಳ್ಳೆಯವನಲ್ಲ, ಸಿಕ್ಕಿ ಹಾಕೊಂಡವನು ಒಳ್ಳೆಯವನಲ್ಲ. ಹನಿ ಟ್ರಪ್ ಆಗ್ಬಿಡ್ತೀನಿ, ಏನು ದಡ್ಡ ನಾನು? ಹನಿ ಟ್ರಪ್ ಮಾಡಿಸ್ದವನು ಅವನೇನು ಮೂರ್ಖನ? ಎಲ್ಲ ಗೊತ್ತಿರೋದೆ, ಕಾನೂನು ಚೌಕಟ್ಟಲ್ಲಿ ಎಲ್ಲರೂ ಸಿಕ್ಬೀಳದೆ, ಏನು ಯಾರೇನು ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ. ಇಂಥ ವಿಚಾರಗಳು ಬೇಕಾ ನಿಮಗೆ? ಆಮೇಲೆ ಇಲ್ಲಿ ಪ್ರಮುಖವಾದ ವಿಚಾರಗಳನ್ನ ದೇವಸ್ಥಾನ ಇದ್ದಂತೆ ಅಂತ ಹೇಳಿದಾರೆ ನೋಡಿ, ಅದು ಶಕ್ತಿಯ ಕೇಂದ್ರ. ನಮ್ಮ ಇಡೀ ರಾಜ್ಯದ ಶಕ್ತಿಯ ಕೇಂದ್ರ ವಿಧಾನಸೌಧ, ವಿಧಾನಸಭೆ, ವಿಧಾನ ಪರಿಷತ್ತು. ನಾವು ಆಯ್ಕೆ ಮಾಡಿ ಕಳಿಸಿರೋಂಥವ್ರ ಜವಾಬ್ದಾರಿ ಇದೆ. ಅವ್ರುಗಳು ಪ್ರಮುಖವಾದ ವಿಚಾರಗಳನ್ನ ತಗೊಂತಾರೆ. ಎಲ್ಲರೂ ಹಾಗೆ ಅಂತ ನಾನು ಹೇಳಲ್ಲ. ಕೆಲವರು ಶಾಸಕರು ಅವ್ರದ ಅವರ ಜಿಲ್ಲೆಗಳದ್ದು ಆ ಪ್ರಮುಖವಾದ ವಿಚಾರಗಳನ್ನ ತಗೊಂಡೆಲ್ಲ ಚರ್ಚೆ ಮಾಡಿ ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ಮಾಡ್ತಾರೆ. ಆದರೆ ಇಲ್ಲಿ ನೋಡಿ, ಈ ಗಲಾಟೆ ಮಧ್ಯ ಯಾವುದು ಮಧುಬಲೆ ಹನಿ ಟ್ರ್ಯಾಪ್ ಗಲಾಟೆ, ಆಮೇಲೆ ಇನ್ನೊಂದು ಯಾವುದೋ ಒಂದು ರಮ್ಯಾ ಆ ಗೋಲ್ಡ್ ಕೇಸ್, ಗೋಲ್ಡ್ ಕಳ್ಳಿ, ಆ ಆ ಆ ಒಂದು ಇದರಲ್ಲಿ ಏನು ಮಾಡಿದ್ರು, ಈ ಗಲಾಟೆಯನ್ನು ಮಧ್ಯೆನೇ ಶಾಸಕರ ವೇತನ ತಕರಾರಿಲ್ಲದೆ ಒಪ್ಪಿಗೆ. ಇನ್ನೇನು ಇವರು ಗಲಾಟೆ ಮಾಡ್ಕೊಂಡು, ಅವ್ರಿಗೆ ಗೊತ್ತು ನಮ್ಮ ಸಂಬಳ ಜಾಸ್ತಿ ಮಾಡ್ತಾವ್ರೆ, ಮಾಡ್ತಾರೆ ಬಿಡು. ಈಗ ಇದೊಂಥರ ಏನು ಅರ್ಥ ಚರ್ಚೆ ಆಗ್ಬೇಕಲ್ವ? ಯಾವುದೇ ಮಸೂದೆಗಳನ್ನ ಯಾವ್ದಾದ್ರು ಚರ್ಚೆ ಮಾಡಿದ್ದೀರಾ ನೀವು? ಯಾವ್ದಾದ್ರು ಸರಿ, ಇದು ಸರಿ ಇದೆಯಾ, ತಪ್ಪಾ, ಏನಾಗುತ್ತೆ, ಬಿ ಖಾತಾ ಮಾಡಿದ್ರಿ, ಎ ಖಾತಾ ಮಾಡಿದ್ರಿ, ಅದರಿಂದ ಆಗೋ ಪರಿಣಾಮಗಳೇನು, ಇದ್ರ ಬಗ್ಗೆ ಚರ್ಚೆ ಆಗಬೇಕು, ಅದನ್ನು ಮಾಡ್ಬೇಕಲ್ವಾ? ಯಾವುದು ಗ್ರಾಮ ಪಂಚಾಯತಿದು ಏನಾಯಿತು, ಅದನ್ನ ಏನು ಮಾಡಬೇಕು, ಈ ರೀತಿ ವಿಚಾರಗಳನ್ನ ಚರ್ಚೆ ಆಗ್ಬೇಕು. ಸಂಪೂರ್ಣವಾಗಿ ಚರ್ಚೆ ಆಗಿ ನಂತರ ಅದನ್ನ ಶಾಸನ ಮಾಡಬೇಕು. ಸಂಬಳ ಈಗ ಹಂಗಾದ್ರೆ ಸಂಬಳ ತಗೊಂತಿರಲ್ಲ ನೀವು, ಜವಾಬ್ದಾರಿ ಎಷ್ಟಿದೆ ನಿಮಗೆ ಶಾಸಕರಿಗೆ ಹೇಳಿ ನೋಡೋಣ. ಪೆನ್ಷನ್ ತಗೊಂತೀರಿ, ಸಂಬಳ, ನೀವು ಸರ್ಕಾರಿ ನೌಕರ ಥರನೇ ತಾನೆ ಈಗ ಎಲ್ಲ ಜವಾಬ್ದಾರಿ ಇರುತ್ತೆ. ನೀವು ಸಂಬಳ ತಗೊಂಡ್ಮೇಲೆ ನಿಮ್ಮ ಕೆಲಸ ಏನು, ನಮ್ಮ ಕೆಲಸ ಮಾಡ್ಬೇಕಲ್ವಾ? ಪ್ರಮುಖವಾದ ವಿಚಾರಗಳನ್ನ ನಾವು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಒಂದು ಪೆರಿಫರಲ್ ರಿಂಗ್ ರೋಡ್ ಬಗ್ಗೆ ಈಗಾಗಲೇ 2011ರಿಂದ ಹಿಡಿದು 11, 12, 13, 14 ಕಂದಾಯ ಇಲಾಖೆಗೆ ಡಿನೋಟಿಫಿಕೇಶನ್ ಕಮಿಟಿಗೆ ಸಬ್ಮಿಟ್ ಮಾಡಿದ್ದಾರೆ. ಇದುವರೆಗೂ ನೀವು ಮಾಡಲಿಲ್ಲ. ಯಾಕೆ, ಏನು ಮಾಡ್ತಾ ಇದ್ದೀರಿ? ನಗರಾಭಿವೃದ್ಧಿ ಇಲಾಖೆ ಸಚಿವರು, ಆ ಕಂದಾಯ ಇಲಾಖೆ ಸಚಿವರು, ACS, additional chief secretary ಕಂದಾಯವರು, ಅವರೇ ಡಿನೋಟಿಫಿಕೇಶನ್ ಕಮಿಟಿಗೆ ಅಧ್ಯಕ್ಷರು, ಅವರು ಸದಸ್ಯ ಕಾರ್ಯದರ್ಶಿಗಳು, ಅವ್ರು ಏನು ಮಾಡ್ತಾ ಇದ್ದಾರೆ? ಯಾಕೆ ಕ್ರಮ ತಗೊಂಡಿಲ್ಲ? ಇಷ್ಟು ಬೇಗ ತಗೋಬೇಕಾಯ್ತಲ್ವಾ? ಇಷ್ಟು ಒದ್ದಾಡ್ತಾ ಇದ್ದಾರೆ, ಲಕ್ಷಾಂತರ ಜನ ಮನೆ ಕಟ್ಬಿಟ್ಟಿದ್ದಾರೆ, ಇದೆಲ್ಲ ಡೆವಲಪ್ಮೆಂಟ್ ಆಗೋಗಿದೆ, ನಗರಾಭಿವೃದ್ಧಿಯಿಂದ ಇದೆಲ್ಲ ಮಾಡಿಬಿಟ್ಟಿದ್ದೀರಿ, ನಗರಸಭೆ ಮಾಡಿಬಿಟ್ಟಿದ್ದೀರಿ. ಇದೇನು ತುಮಕೂರು ರೋಡಿಂದ ಏನು ಹೊಸ ರೋಡ್ವರೆಗೂ ಏನಾಗಿದೆ, ಅದು ಬೇಡ ಅಂತ ಹಾಕಿ 321 ಕುಂಟೆ ಮಾತ್ರ ಆ ಕೆಂಪೇಗೌಡ ಲೇಔಟ್ ತಗೊಂಡಾಗಿದೆ. ಅಷ್ಟಾದ್ಮೇಲೆ ಅವಶ್ಯಕತೆ ಇರಲಿಲ್ಲಲ್ವಾ? ಬೇಡ ಅಂತ ಹೇಳಿದ್ಮೇಲೆ 5 ವರ್ಷ ಆದ್ಮೇಲೆ ಅವರೇ ಪ್ರಪೋಸ್ ಮಾಡಿದ್ದಾರೆ ಪ್ರಾಧಿಕಾರನೇ, ನಾವು BDA ಹೇಳ್ತಾ ಇದ್ದೀವಿ ನೋಡಿ, ಅದು ತಪ್ಪಲ್ವಾ? ಅದನ್ನ ಚರ್ಚೆ ಮಾಡಿ ಅಂತ ನಾವು ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು ಏನಾದ್ರು ಮಾಡಿದ್ರ? ಏನೋ ಡಿಸಿಷನ್ ಆಯ್ತಾ ಅಲ್ಲಿ? ಆ ಮಾತಾಡೋಕ್ಕೂ ಬಿಡಲ್ಲ. ಡೆಪ್ಯೂಟಿ CM ಏನೋ ಮಾತಾಡ್ತಿದ್ರೆ ಅದಕ್ಕೂ ಅಡ್ಡಿಪಡಿಸಿ ಹಾಳು ಮಾಡ್ತಾರೆ. ಏನಾದರೂ ಒಂದು ಡಿಸಿಷನ್ ಬರುವಾಗ ಡಿ ನೋಟಿಫಿಕೇಶನ್ ಮಾಡೋ, ಅದೇನು ಡಿ ನೋಟಿಫಿಕೇಶನ್ ಅಲ್ವಲ್ಲ, ಅದು ಹಿಂಪಡೆಯೋದಕ್ಕೆ ಹೇಳಿರೋದು. ಡಿ ನೋಟಿಫಿಕೇಶನ್ ಅಂದ್ರೆ ಅಲ್ಲಿ ಡೆವಲಪ್ ಆಗಿರೋದಕ್ಕೆ ವಾಪಸ್ ತಗೊಂಡ್ರೆ ಡಿ ನೋಟಿಫಿಕೇಶನ್, ಅದೇ ಡಿ ನೋಟಿಫಿಕೇಶನ್ ಆಗುತ್ತೆ. ಇವೆಲ್ಲ ವಿಚಾರಗಳು ಚರ್ಚೆ ಆಗ್ಬೇಕಲ್ವಾ? ಶಾಸನದಲ್ಲಿ, ಶಾಸನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ವಿಚಾರವಂತರು ಇರ್ತೀರಿ, ಮಾಡಬೇಕಿತ್ತು, ಮಾಡಿಲ್ಲ, ಹೋಗ್ಲಿ ಬಿಡಿ. ಸಂಬಳ ಜಾಸ್ತಿ ಮಾಡ್ಕೊಂಡ್ರಲ್ಲ, ಸಂತೋಷ ಪಡಿ. ಸೊ ಹೀಗೆ ವಿಚಾರಗಳು ಕೆಲವೊಂದೆಲ್ಲ ಏನಂದ್ರೆ, ನೋಡಿ ಈಗ ಬೆಂಗಳೂರು ಈಗ ಪಬ್ ಕ್ಯಾಪಿಟಲ್ ಅಂದ್ರೇನು, ಹೆಜ್ಜೆಜ್ಜೆಗೂ ಪಬ್. ಈ ಕಡೆ ಈ ಕಲಬೆರಕೆ, ಅಲ್ಲಿ ಆ ಮಾತ್ರೆ ಒಳಗೆ ಮೋಸ, ಇಲ್ಲಿ ಪಬ್ಬು. ಅಂದ್ರೆ ಈ ಗಾರ್ಡನ್ ಸಿಟಿ ಆಯ್ತು.
ಸಿಲಿಕಾನ್ ಸಿಟಿ ಆಯಿತು, ಸ್ಟಾರ್ಟಪ್ ಆಯಿತು, ಗಾರ್ಬೇಜ್ ಬಳಿಕ ಪಬ್, ಇದೊಂಥರ ಗಬ್ಬೆದೋಯ್ತು ಈಗ. ಏಕೆಂದ್ರೆ ನಮ್ಮ ರಾಜಧಾನಿನ ಸರಿಯಾದ ರೀತಿ ತಗೊಂಡೋಗ್ಲಿಲ್ಲ ಅಂದ್ರೆ ತುಂಬಾ ಕಷ್ಟ. ಇವರು ಬರೀ ರಾಜಕೀಯ ಯೋಚನೆ ಮಾಡ್ತಾರೆ, ಅದನ್ನೇನೋ BBMP ಇದು ಮಾಡ್ಬೋಣ, ಗ್ರೇಟರ್ ಬೆಂಗಳೂರು ಮಾಡ್ಬೋಣ, ಹಾಗೆ ಹೀಗೆ ಮಾಡಿ. ಆದ್ರೆ ಬೇಸಿಕ್ ನೀಡ್ಸು, ನೆಸೆಸಿಟಿ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ? ನೋಡಿ, ಇದು ಪಬ್ ಇಷ್ಟೊಂದೆಲ್ಲ ಅವಶ್ಯಕತೆ ಇದೆ. ಹೆಜ್ಜೆ ಹೆಜ್ಜೆಗೂ ಪಬ್ ಇದೆ, ಹೆಜ್ಜೆಜ್ಜೆಗೂ CL 7, 9, 10 ಏನೋ ಒಂದು ಕೊಟ್ಟು ಒಟ್ಟಿನಲ್ಲಿ ಸರ್ಕಾರಕ್ಕೆ ಆದಾಯದ ಮೂಲ ಆಗಬೇಕು. ಮಾಡಿ, ಬೇಡ ಅನ್ನಲ್ಲ, ಮೂಲ ಬೇಕು. ಅದಕ್ಕೆ ಎಲ್ಲದಕ್ಕೂ ಇತಿಮಿತಿ ಇರುತ್ತಲ್ವಾ, ಒಂದು ಲಿಮಿಟ್ ಹಾಕೋಬೇಕಲ್ವಾ ಸರ್ಕಾರ. ಅತಿಯಾದಾಗ ಯಾವುದು ತುಂಬ ಕಷ್ಟ. ರಾತ್ರಿ ಹಗಲು ಇದೇ ಥರ ಮಾಡ್ತಾ ಇದ್ರೆ ಜನದ ಆರೋಗ್ಯದ ಮೇಲೆ ಎಷ್ಟು ದುಷ್ಪರಿಣಾಮ ಆಗ್ತದೆ. ಇವತ್ತು ಆಸ್ಪತ್ರೆಗಳಲ್ಲಿ ಏನಾಗಿದೆ, ಎಲ್ಲ ಖಾಸಗಿ ಜಾಸ್ತಿ ಆಯ್ತು, ಅದೆಲ್ಲ ಕಮರ್ಷಿಯಲ್ ಆಗೋಯ್ತು. ಈಗ ಈ ತುಂಬ ಕಮರ್ಷಿಯಲ್ ಆದಾಗ ಜೀವನ ಹೇಗೆ ಮಾಡ್ತಾರೆ? ನಮ್ಮ ಇದರಲ್ಲಿ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗೋರಿಲ್ಲ. ಅಲ್ಲಿ ಹೋಗೋದಕ್ಕೆ ನಿಮ್ಮ ನಂಬಿಕೆ ವಿಶ್ವಾಸಗಳಿಲ್ಲ. ಯಾಕೆಂದ್ರೆ ಯಾವುದೇ ಮಿನಿಸ್ಟರ್ ಆಗಲಿ ಇನ್ನೊಬ್ಬರಾಗಲಿ ಆಸ್ಪತ್ರೆ ಸೇರ್ಕೊಂಡು ಹುಷಾರಾಗಿ ಈಚೆಗೆ ಬಂದವನೇ ಅನ್ನೋದು ಎಲ್ಲೂ ಸುದ್ದಿನೇ ಬರಲ್ಲ. ಈ ಸುದ್ದಿಲಿ ಯಾರು ಅವ್ರು ನಾನು ಹೋಗಿ ತೋರ್ಸ್ಕೊಂಬಂದೆ ನೋಡ್ರಪ್ಪ, ಇದು ಆಸ್ಪತ್ರೆಯಲ್ಲಿ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ತೋರಿಸಿ, ಯಾರು ಹೋಗಲ್ಲ ನೀವು. ಯಾಕೆಂದ್ರೆ ಒಳ್ಳೊಳ್ಳೆ ಹಾಸ್ಪಿಟ್ಲ್ ಹುಡ್ಕೊಂತೀರ ನೀವು. ಅದೆಲ್ಲ ಖಾಸಗಿ ಮಾಡಿ ಕಮರ್ಷಿಯಲ್ ಮಾಡಿ ಒಂಥರ ದಂಧೆ. ಆಸ್ಪತ್ರೆ ಅಂದ್ರೆ ಅದೊಂದು ದಂಧೆ ಆಯ್ತಾ. ಈ ಕಡೆ ಈ ಪಬ್ಗಳು ಇನ್ನೊಂದು ಮಾಡಿ ಇದೊಂದು ದಂಧೆ, ಇನ್ನೊಂದು ಈಗಾಗಲೇ ಮಾರ್ಚ್ ಆಯ್ತು, ಇನ್ನು ಏಪ್ರಿಲ್ ಬಂತು, ಇದು ಶಾಲೆಗಳದು ದಂಧೆ, ಖಾಸಗಿ. ಇದೆಲ್ಲ ಒಂಥರ ಪ್ರೈವೇಟ್ ಇದನ್ನ ಮಾಡಿ ಮಾಡಿ ದುರ್ಬರ ಆಗೋಗಿದೆ ಜೀವನ. ಸಾಮಾನ್ಯ ಜನ ಬದುಕೋಕೆ ಆಗಲ್ಲ, ಆ ರೀತಿ ಆಗಿದೆ. ಇದಕ್ಕೆಲ್ಲ ಒಂದಷ್ಟು ಶಾಸನಗಳನ್ನ ರೂಪಿಸ್ಬೇಕು. ಅಂದ್ರೆ ರೈಟ್ ಟು ಎಜುಕೇಶನ್ ಈ ಥರ ಎಲ್ಲ ಎಲ್ಲ ಹೆಚ್ಚು ನೀವು ಮಾಡಿ. ಆಮೇಲೆ ನಿಮ್ಮ ಕ್ವಾಲಿಟಿ ಆಫ್ ಎಜುಕೇಶನ್ ಏನು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಏನಿದೆ, ಕ್ವಾಲಿಟಿ ಆಫ್ ಎಜುಕೇಶನ್ನ ಹೆಚ್ಚು ತಗೊಂಬಂದ್ರೆ ಉತ್ತಮ ಆಗುತ್ತೆ ಬಡವರಿಗೆ, ಮಕ್ಕಳಿಗೆ. ಅದೆಲ್ಲ ಆ CET ಇತ್ತು, ಅದನ್ನು ಕಿತ್ತಾಕ್ಬಿಟ್ರು. ಹೆಂಗೋ ಆಗ ಮೊಯ್ಲಿಯವರು, ವೀರಪ್ಪ ಮೊಯ್ಲಿಯವರು ಇದ್ದಾಗ ಮಾಡಿದ್ರು. ಅದು ಎಷ್ಟೋ ಜನ ಬಡ ಮಕ್ಕಳೆಲ್ಲ ಚೆನ್ನಾಗಿ ವಿದ್ಯಾಭ್ಯಾಸಗಳಾಗಿ ಒಳ್ಳೊಳ್ಳೆ ಡಾಕ್ಟರ್ ಇಂಜಿನಿಯರ್ ಆಗ್ತಿದ್ರು. ಈಗ ಅದೇನೋ ನೀಟೋ ಏನೋ ಮಾಡಿದಾರಂತ, ಅದು ಎಷ್ಟು ಮಾತ್ರ ನಮ್ಮ ಕರ್ನಾಟಕ ಜನತೆ ಮಕ್ಕಳು ಸಿಗ್ತಾ ಇದೆ ಗೊತ್ತಿಲ್ಲ. ಸೊ ಈ ರೀತಿ ಇನ್ನಷ್ಟು ವಿಚಾರಗಳನ್ನ ಹೋಗ್ತಾ ಇದ್ರೆ ಭಾಳ ಇದಾವೆ. ಕೆಲವೊಂದೆಲ್ಲ ನನಗೆ ಮಾತಾಡೋಕೆ ಇಷ್ಟ ಆಗಲ್ಲ. ಇನ್ನು ಹಾಲಿನ ದರ 4 ರೂಪಾಯಿ ಈ ರೀತಿ ಜಾಸ್ತಿ ಏಕಾಏಕಿ ಎಲ್ಲ ಜಾಸ್ತಿ ಮಾಡ್ತಾ ಹೋದ್ರೆ ದಿನನಿತ್ಯ ಜನಕ್ಕೆ ಬೇಕಾಗಿರೋ ನೀರಿನ ಬಾಟ್ಲಿಂದ ಹಿಡಿದು ಎಲ್ಲ ಪ್ರತಿಯೊಂದೂ ಅಷ್ಟೇ, ಎಲ್ಲನೂ ತುಂಬ ಈ ರೀತಿ ಆದ್ರೆ ಜೀವನ ಹೇಗೆ ಮಾಡಬೇಕು? ನೀವು ಏಕಾಏಕಿ ಎಲ್ಲದಕ್ಕೂ ಆಗ್ತಾ ಹೋದ್ರೆ, ಆಮೇಲೆ ಈ ಫ್ರೀ ಬೀಸ್ನ ಕಡಿಮೆ ಮಾಡ್ಕೊಳ್ಳಿ ಆದಷ್ಟು, ಅವಶ್ಯಕತೆ ಇಲ್ಲ. ನೀವು ಬಡವರಿಗೆ, BPL card ಇರೋರಿಗೆ, ತೀರಾ ಅನಿವಾರ್ಯ ಅವಶ್ಯಕತೆ ಇರೋ ಅಂಥವ್ರಿಗೆ ನೀವೆಲ್ಲ ಫ್ರೀ ಏನಾದ್ರು ಕೊಡಿ, ಕರೆಂಟಾರು ಕೊಡಿ, ಬಸ್ಸಿಂದಾರು ಕೊಡಿ, ವಿದ್ಯಾಭ್ಯಾಸದಾರು ಕೊಡಿ, ಲ್ಯಾಪ್ಟಾಪ್ ಆರು ಕೊಡಿ, ಏನಾದರೂ ಕೊಡಿ. ಆದ್ರೆ ಎಲ್ರಿಗೂ ಜನರಲೈಸ್ ಯಾಕೆ ಮಾಡ್ತೀರಿ? ಅವನು IT ಕಟ್ತಾ ಇರೋನು ಬಸ್ನಲ್ಲಿ ಹೋಗೋದು, IT ಕಟ್ತಾರೋ ಕರೆಂಟ್ ಬಿಲ್ ಬೇಡ ಅನ್ನೋದು, ಈ ಥರ ಅದು ಸರಿಯಾದ ಕ್ರಮ ಅಲ್ಲ ಅಂತ. ಯಾವುದೇ ಕಾರಣಕ್ಕೆ ಯಾವ ಪಕ್ಷ ಕೂಡ ಇದನ್ನ ಆ ರೀತಿ ಮಾಡಬಾರ್ದು. ನನ್ನ ದೃಷ್ಟಿನಲ್ಲಿ ಅವ್ರಿಗೆ ಜೀವನ ಕಟ್ಕೊಳಕ್ಕೆ ಏನಾದರೂ ಮಾಡಿ, ಮೀನು ಹಿಡಿಯೋದನ್ನ ಕಲ್ಸ್ಕೊಡಿ. ಮೀನೇ ಕೊಡ್ತಾ ಕೂತ್ಕೊಂಡ್ರೆ ಮೀನು ತಿನ್ಕೊಂತಾವ ಅಷ್ಟೇ. ಮೀನು ಹಿಡಿಯೋದು ಹೆಂಗೆ, ಅದನ್ನ ನಾವು ಕಲಿಸ್ಬೇಕಾಗಿರೋದು. ಸ್ಕಿಲ್ಡ್ ಓರಿಯೆಂಟೆಡ್ ಎಜುಕೇಶನ್ ಬರಲಿ, ಸ್ಕಿಲ್ಡ್ ಓರಿಯೆಂಟೆಡ್ ಇನ್ಸ್ಟಿಟ್ಯೂಷನ್ಗಳು ಬರಲಿ. ಒಬ್ಬ ಪ್ಲಂಬರ್ ಕೇಳೋರು ಸಿಕ್ಕಲ್ಲ ಇಲ್ಲಿ, ಎಲೆಕ್ಟ್ರಿಕಲ್ ಕೇಳೋರು ಸಿಕ್ಕಲ್ಲ, TV mechanic ಮತ್ತೊಂದು, ಅವ್ರ ಜೀವನ ಚೆನ್ನಾಗಿ ಸಾಗಿಸ್ಬೋದು. ರೆಫ್ರಿಜಿರೇಟ್ರು, ಇನ್ನೊಂದು ಮತ್ತೊಂದು, AC, ಯಾವುದು ಇಂಥದಕ್ಕೆಲ್ಲ ಜನ ಬೇಗ ಬೇಕು. ಬರೀ ಏನು ಇಂಜಿನಿಯರ್ ಡಾಕ್ಟರ್ ಆಗ್ಬಿಟ್ಟು ಏ ನಾನೆಲ್ಲೂ ಹೋಗಲ್ಲ, ಅವ್ನು ಕೊನೆಗೆ ಒಂದು 10,000 15,000 ಕೆಲ್ಸಕ್ಕೆ ಹೋಗ್ತಾ ಇರ್ತಾವ ಪಾಪ. ಅವ್ರು ನೋಡ್ರಿ ಹೊಟ್ಟೆ ಉರಿಯುತ್ತೆ. ಅವ್ರು ಸ್ಕಿಲ್ಡ್ ಬೇಸ್ಡ್ ಮಾಡಿ, ಅವ್ರಿಗೆ ಏನು ಸ್ಕಿಲ್ ಇರುತ್ತೆ ಅದ್ರಲ್ಲಿ ಮಾಡ್ತಾ ಹೋಗ್ಲಿ. ಎಲ್ಲರೂ ಅದನ್ನೇ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ರೆ ತಪ್ಪಾಗುತ್ತೆ. ಸೊ ಹಾಗಾಗಿ ಈ ವಿಷಯನ ಇಲ್ಲಿಗೆ ಮುಕ್ತಾಯ ಮಾಡಿ, ಪ್ರತಿದಿನ ಒಂದೊಂದು ವಿಚಾರಗಳನ್ನ ವಿಶ್ಲೇಷಣೆ ಮಾಡೋ ಅಂತ ಹೋಗ್ತೀನಿ. ದಯವಿಟ್ಟು ಏನಾದರೂ ಇದ್ದರೆ, ಖಂಡಿತ ಡೀಟೇಲ್ ಆಗಿ ಏನಾದರೂ ವಿಶ್ಲೇಷಣೆ ಇದ್ದರೆ, ವಿಚಾರಗಳಿದ್ದರೆ ನೀವು ದಯವಿಟ್ಟು ಎಲ್ಲ ಕಮೆಂಟ್ ಮಾಡಿ. ಹಾಗೆ ಏನಾದರೂ ಅಂಶಗಳನ್ನ ಸೇರಿಸ್ಬೇಕು ಅಂದ್ರೂ ಕೂಡ ಹೇಳಿ, ಅದನ್ನು ಸೇರ್ಪಡೆ ಮಾಡೋಣ ಅಂಥೇಳಿ ಈ ವಿಡಿಯೋನಲ್ಲಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.